ಇವತ್ತು ನಾನು ಸುಲಭದ ಒಂದು ರೈಸ್ ರೆಸಿಪಿಯೊಂದಿಗೆ ಬಂದಿದ್ದೇನೆ. ದೊಣ್ಣೆಮೆಣಸಿನ್ಕಾಯಿ ಮತ್ತು ಆಲೂಗಡ್ಡೆಯನ್ನು ಹಾಕಿ ಒಂದು ರೈಸನ್ನು ಮಾಡೋಣ. ತುಂಬ ರುಚಿಯಾಗಿರುತ್ತೆ. ಅನ್ನ ಸಾರು ತಿಂದು ಬೋರ್ ಆಗಿರುವಾಗ ಅಥವಾ ಮಕ್ಕಳ ಲಂಚ್ ಬಾಕ್ಸಿಗೆ ಮಾಡಿಕೊಡೋದಕ್ಕೆ ತುಂಬಾ ಈಸಿಯಾಗಿ ಮಾಡುವಂತಹ ರೆಸಿಪಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಆಲೂಗಡ್ಡೆ ಮತ್ತು ಕ್ಯಾಪ್ಸಿಕಮ್ ರೈಸಿಗೆ ಮೊಸರು ಬಜ್ಜಿ ಹಾಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇಲ್ಲಿ ಒಂದು ಬಾಣಲೆಗೆ ನಾನು ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಚಮಚ ಸಾಸಿವೆ ಹಾಕ್ತಾಯಿದ್ದೀನಿ, ಅರ್ಧ ಚಮಚ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ, ಅರ್ಧ ಚಮಚದಷ್ಟು ಕಡಲೆಬೇಳೆಯನ್ನು ಹಾಕ್ಕೊಂಡು ಒಗ್ಗರಣೆಯನ್ನು ಬಾಡಿಸ್ಕೋಬೇಕು. ನಿಮಗೆ ಬೆಳ್ಳುಳ್ಳಿ ಇಷ್ಟ ಆಗುತ್ತೆ ಅಂತಂದರೆ ಇಲ್ಲೊಂದು ಎರಡು ಮೂರು ನಾಲ್ಕು ಎಸಳಿನಷ್ಟು ಬೆಳ್ಳುಳ್ಳಿ ಹಾಕ್ಕೋಬೋದು. ಒಂದು ಮುರಿದಿರುವಂತಹ ಬ್ಯಾಡಗಿ ಮೆಣಸನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸ್ಕೊಳ್ತಾ ಇದ್ದೀನಿ. ಬೇಳೆಕಾಳುಗಳು ಕಂದು ಬಣ್ಣ ಬಂದ ಮೇಲೆ ಎರಡು ಹೆಚ್ಚಿರುವಂತಹ ಹಸಿ ಮೆಣಸು, ಒಂದು ಹೆಚ್ಚಿರುವಂತಹ ಈರುಳ್ಳಿಯನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಈರುಳ್ಳಿಯನ್ನು ಮೊದಲಿಗೆ ಚೆನ್ನಾಗಿ ಹುರ್ಕೋತೀನಿ. ಈರುಳ್ಳಿ ಹುರಿದ ನಂತರ ಒಂದು ಹೆಚ್ಚಿರುವಂತಹ ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ನಂತರ ಇದಕ್ಕೆ ಸಿಪ್ಪೆ ತೆಗೆದಿಟ್ಕೊಂಡು ಹೆಚ್ಚಿದಂತಹ ಎರಡು ಆಲೂಗಡ್ಡೆಯನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ದೊಣ್ಣೆಮೆಣಸಿನ್ಕಾಯಿನ ಸ್ವಲ್ಪ ನಿಧಾನಕ್ಕೆ ಹಾಕ್ಕೊಳ್ಳೋಣ, ಅದು ತುಂಬ ಬೇಯಬಾರ್ದು, ನಮಗೆ ಸ್ವಲ್ಪ ಕ್ರಂಚಿಯಾಗಿ ಇದ್ದರೆ ಚೆನ್ನಾಗಿರುತ್ತೆ. ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಹೋಳುಗಳು ಸ್ವಲ್ಪ ಬೇಯಬೇಕು, ಹಾಗಂತ ನೀರನ್ನೆಲ್ಲ ಹಾಕೋದು ಬೇಡ. ಇದು ಸ್ವಲ್ಪ ಎಣ್ಣೆಯಲ್ಲಿ ನಾವು ಹಾಕುವಂತಹ ಹುಣಸೆ ಹಣ್ಣಿನ ರಸದಲ್ಲಿ ಬೆಂದರೆ ಚೆನ್ನಾಗಾಗತ್ತೆ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಬಿಟ್ಟು ಈಗ ಹೆಚ್ಚಿರುವಂತಹ ದೊಣ್ಣೆಮೆಣಸಿನ್ಕಾಯಿನ, ಒಂದು ದೊಣ್ಣೆಮೆಣಸಿನ್ಕಾಯಿನ ನಾನು ಬೀಜವನ್ನೆಲ್ಲ ತೆಗೆದು ಈ ರೀತಿ ಉದ್ದುದ್ದವಾಗಿ ತೆಳ್ಳಗೆ ಹೆಚ್ಕೊಂಡಿದ್ದೀನಿ. ಈ ರೀತಿ ಹೆಚ್ಚೋದ್ರಿಂದ ಮಧ್ಯೆ ಮಧ್ಯೆ ಬಾಯಿಗೆ ಸಿಗತ್ತೆ, ತಿನ್ಲಿಕ್ಕೆ ಚೆನ್ನಾಗಾಗತ್ತೆ. ಹಾಗಾಗಿ ನಿಮಗೆ ಬೇಡ ಅಂತಂದರೆ ಸಣ್ಣದಾಗಿ ಸಹ ಹೆಚ್ಕೊಳ್ಬೋದು. ನಂತರ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಎರಡು ಚಮಚದಷ್ಟು ಹುಣಸೆ ಹಣ್ಣಿನ ರಸ ಹಾಕ್ತಾ ಇದ್ದೀನಿ. ಟೊಮೆಟೊ ಹಾಕಿದ್ರೂ ಸಹ ಹುಣಸೆ ಹಣ್ಣಿನ ರಸ ಹಾಕಬೇಕಾಗತ್ತೆ, ಆವಾಗಲೇ ಚೆನ್ನಾಗಾಗೋದು. ಈಗ ಎಣ್ಣೆ ಮತ್ತು ಹುಣಸೆ ಹಣ್ಣಿನ ರಸದಲ್ಲೇ ನಮಗೆ ಆಲೂಗಡ್ಡೆ ಮತ್ತು ದೊಣ್ಣೆಮೆಣಸಿನ್ಕಾಯಿ ಎರಡೂ ಚೆನ್ನಾಗಿ ಬೇಯಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ತೀನಿ. ನೋಡಿ, ಚೆನ್ನಾಗಿ ಬೆಂದಿದೆ. ಕ್ಯಾಪ್ಸಿಕಮ್ ಸಹ ಬೆಂದಿದೆ, ಅದು ಸ್ವಲ್ಪ ಕ್ರಂಚಿಯಾಗೇ ಇದೆ, ಬಣ್ಣ ಸಹ ಚೇಂಜ್ ಆಗಿಲ್ಲ. ಆಲೂಗಡ್ಡೆ ಹೋಳು ಸಹ ಹದವಾಗಿ ಬೆಂದಿದೆ. ಒಂದನ್ನು ಬೇಕಿದ್ರೆ ನೀವು ತುಂಡು ಮಾಡಿ ನೋಡಿ. ನಂತರ ಇದಕ್ಕೆ ಒಂದು ಚಮಚದಷ್ಟು ವಾಂಗಿಬಾತ್ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ವಾಂಗಿಬಾತ್ ಪುಡಿ ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ತೋರಿಸಿದ್ದೇನೆ, ಬೇಕಿದ್ರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ನೀವು ಚೆಕ್ ಮಾಡ್ಬೋದು. ಇಲ್ಲಿ ವಾಂಗಿಬಾತ್ ಪುಡಿ ಏನಾದರೂ ಹಾಕ್ಕೊಳ್ಬೋದು, ಇಲ್ಲ ನಿಮ್ಮ ಹತ್ರ ಬಿಸಿಬೇಳೆಬಾತ್ ಪೌಡರ್ ಇದ್ದರೆ ಅದನ್ನು ಸಹ ಹಾಕ್ಕೊಳ್ಬೋದು. ಯಾವುದು ಹಾಕಿದ್ರೂ ಚೆನ್ನಾಗಾಗತ್ತೆ. ಈಗ ಒಂದೂವರೆ ಕಪ್ಪಿನಷ್ಟು ಅನ್ನವನ್ನು ನಾನು ಉದುರುದ್ರಾಗಿ, ಅಕ್ಕಿಯನ್ನು ಉದುರುದ್ರಾಗಿ ಅನ್ನ ಮಾಡಿಟ್ಕೊಂಡಿದ್ದೇನೆ, ಅದನ್ನು ಸೇರಿಸ್ತಾ ಇದ್ದೇನೆ. ಇದಕ್ಕೆಲ್ಲ ನೀವು ಬಾಸುಮತಿ ಅಕ್ಕಿ ಚೆನ್ನಾಗಾಗಲ್ಲ, ನಾರ್ಮಲಾಗಿ ನಾವು ಊಟಕ್ಕೆ ಯೂಸ್ ಮಾಡುವಂತಹ ಸೋನಾ ಮಸೂರಿ ಅಕ್ಕಿ ಆದರೆ ಚೆನ್ನಾಗಾಗತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಇಷ್ಟ ಆಗುತ್ತೆ ಅಂತಂದರೆ ಒಂದು ಅರ್ಧ ಚಮಚ ನೀವು ಬೆಲ್ಲ ಹಾಕ್ಕೋಬೋದು. ನಾನು ಬೆಲ್ಲವನ್ನು ಹಾಕಿಲ್ಲ.
ಈಗ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ದೊಣ್ಣೆಮೆಣಸಿನ್ಕಾಯಿ ಆಲೂಗಡ್ಡೆ ಅನ್ನ ಅಥವಾ ಕ್ಯಾಪ್ಸಿಕಮ್ ಪೊಟ್ಯಾಟೊ ರೈಸ್ ರೆಡಿ ಆಯಿತು. ಇದನ್ನು ಬಿಸಿ ಬಿಸಿಯಾಗಿ ಹಾಗೆ ತಿನ್ಬೋದು, ಇಲ್ಲ ಹೋಟೆಲೆಲ್ಲ ಸರ್ವ್ ಮಾಡ್ತಾರಲ್ಲ ನೀರು ಚಟ್ನಿ ಜೊತೆ ಸಹ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಈ ರೀತಿ ಮೊಸರು ಬಜ್ಜಿ ಜೊತೆ ಬೇಕಾದರೂ ನೀವು ಸರ್ವ್ ಮಾಡ್ಬೋದು. ನೋಡಿದ್ರಲ್ಲ, ಈಸಿ ಇದೆ, ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.